ಶಿವಮೊಗ್ಗ ಟು ಬೆಂಗಳೂರು KSRTC bus ಟಿಕೆಟ್ಗಿಂತಲೂ ರೈಲು ಟಿಕೆಟ್ ತುಂಬಾನೇ ಕಡಿಮೆ. ಹೌದು, ಎಕ್ಸ್ಪ್ರೆಸ್ ಟ್ರೈನಲ್ಲಿ ಬೆಂಗಳೂರಿಗೆ ನೀವು ಟ್ರೈನಲ್ಲಿ ಆರಾಮಾಗಿ ಹೋಗ್ಬೋದು. ಸದ್ಯ KSRTC red ಬಸ್ನಲ್ಲಿ ಒಬ್ಬರಿಗೆ 376 ರೂಪಾಯಿ ನಿಗದಿ ಮಾಡಲಾಗಿದೆ. ಆದರೆ ಶಿವಮೊಗ್ಗದಿಂದ ಬೆಂಗಳೂರಿಗೆ ಟ್ರೈನಲ್ಲಿ ಸ್ಲೀಪರ್ ಕೋಚ್ ಸಾಮಾನ್ಯ ದರ 195 ರೂಪಾಯಿ ಮಾತ್ರ. ಇನ್ನು ಎಕ್ಸ್ಪ್ರೆಸ್ ಟ್ರೈನ್ ಸೆಕೆಂಡ್ ಸೀಟಿಂಗ್ 115 ರೂಪಾಯಿ ಇದೆ. ಜನಶತಾಬ್ದಿ ದರ 135 ರೂಪಾಯಿ ಇದೆ. ಟ್ರೈನ್ನಲ್ಲಿ AC sitting 450 ರೂಪಾಯಿ ಇದ್ದರೆ ಐರಾವತ ಬಸ್ 753 ರೂಪಾಯಿ. ಇನ್ನು ಅಶ್ವಮೇಧ ಶಿವಮೊಗ್ಗ ಟು ಬೆಂಗಳೂರಿಗೆ ಹೋಗ್ತೀರಿ ಅಂತಂದರೆ 376 ರೂಪಾಯಿ ಇದೆ. ಆದರೆ ಪ್ಯಾಸೆಂಜರ್ ಟ್ರೈನಲ್ಲಿ ಇನ್ನೂ ಕಡಿಮೆ ದರದಲ್ಲಿ ನಾವು ನಿಗದಿತ ಸ್ಥಳವನ್ನು ತಲುಪೋದು. ಶಿವಮೊಗ್ಗದಿಂದ ತರೀಕೆರೆಗೆ ಪ್ಯಾಸೆಂಜರ್ ಟ್ರೈನ್ಗೆ ತೀರಾ ಕಡಿಮೆ ದರ ಇದೆ, ಕೇವಲ 20 ರೂಪಾಯಿ ಇದೆ. ಆದರೆ KSRTC ಸಾಮಾನ್ಯ ಬಸ್ ದರ ಇದೀಗ 50 ರೂಪಾಯಿ ದಾಟಿದ್ದು, ಇನ್ಮುಂದೆ ಟ್ರೈನ್ಗಳಿಗೆ ಇನ್ನೂ ಜಾಸ್ತಿ ಡಿಮ್ಯಾಂಡ್ ಬಂದರೂ ಆಶ್ಚರ್ಯ ಇಲ್ಲ.
ಶಿವಮೊಗ್ಗ ಮತ್ತು ಬೆಂಗಳೂರು ಮಧ್ಯೆ ರೈಲುಗಳ ಸಂಪರ್ಕ ತುಂಬಾ ಚೆನ್ನಾಗಿದೆ. ಬೆಳಗಿನ ಜಾವ ನೀವು ಹೊರಟು ಮಧ್ಯಾಹ್ನ 10 ಗಂಟೆ ಅಷ್ಟೊತ್ತಿಗೆ ಬೆಂಗಳೂರಲ್ಲಿರ್ಬೋದು ಮತ್ತು ಸಂಜೆ ಕೆಲಸ ಮುಗಿಸಿ ವಾಪಸ್ ಸಹ ಬರ್ಬೋದು. ಇನ್ನು ಬೇರೆ ಟ್ರೈನ್ಗಳು ಇದೆ, ಬೆಳಗ್ಗೆ 7 ಗಂಟೆಗೆ ಹೊರಟ್ರೆ ನೀವು 12 ಗಂಟೆಗೆ ಬೆಂಗಳೂರಲ್ಲಿ ಇರ್ತೀರಿ. ಮತ್ತು ರಾತ್ರಿ ಹೊರಟ್ರೆ ಬೆಳಗ್ಗೆ ಬೆಂಗಳೂರಿಗೆ ಟ್ರೈನ್ಗಳಿದ್ದಾವೆ. ದಿನ ಬಿಟ್ಟು ದಿನ ರಾತ್ರಿ 12 ಗಂಟೆಗೂ ಸಹ ಒಂದು ಟ್ರೈನ್ ಇದೆ. ಪ್ರತಿದಿನ ರಾತ್ರಿ 10 ಗಂಟೆಗೂ ಟ್ರೈನ್ ಇದೆ. ಹಾಗಾಗಿ ರೈಲು ಸಂಪರ್ಕ ತುಂಬ ಚೆನ್ನಾಗಿದೆ ಶಿವಮೊಗ್ಗ ಬೆಂಗಳೂರು. ಬರೀ ಸಂಪರ್ಕ ಮಾತ್ರ ಅಲ್ಲ, ನೀವು ರೇಟನ್ನು, ಪ್ರಯಾಣ ದರವನ್ನು ನೀವು ಕಂಪೇರ್ ಮಾಡಿದರೆ ಅದರಲ್ಲೂ ಸಹ ಅಡ್ವಾಂಟೇಜ್ ಇರೋದು ಟ್ರೈನ್ಗೆ. ನೀವು ಬಸ್ಸಲ್ಲಿ 376 ರೂಪಾಯಿ ಕಡಿಮೆ ಅಂತಂದರೆ, ಕಡಿಮೆ ನೀವೇನು ಕೆಂಪು ಬಸ್ಸು ಅಂತ ಹೇಳ್ತೀರಲ್ಲ, ಕಡಿಮೆ ಅಂತಂದರೆ 376 ರೂಪಾಯಿ ಇದೆ. ಆದರೆ ಟ್ರೈನಲ್ಲಿ ಹೆಚ್ಚು ಕಡಿಮೆ ಒಂದು 50 ರೂಪಾಯಿಗೆ ನೀವು ಹೋಗ್ಬಿಡ್ಬೋದು ಬೆಂಗಳೂರಿಗೆ. ಸ್ಲೀಪರ್ ಕೋಚ್ 195 ರೂಪಾಯಿ ಇದೆ Bengaluru to Shivamogga, Shivamogga to Bengaluru sleeper. ಈ ಎಕ್ಸ್ಪ್ರೆಸ್ ಟ್ರೈನಲ್ಲಿ ಸಿಟ್ಟಿಂಗ್ 115 ರೂಪಾಯಿ ಇದೆ, ಜನಶತಾಬ್ದಿ 135 ರೂಪಾಯಿ ಇದೆ. ಎಸಿ ಸಿಟ್ಟಿಂಗ್ ಹೋಗ್ತೀರಿ ಅಂತಂದರೆ 450 ರೂಪಾಯಿ ಇದೆ. ಆದರೆ ಎಸಿ ಸಿಟ್ಟಿಂಗಲ್ಲಿ ನೀವು ಐರಾವತ ಬಸ್ಸಲ್ಲಿ ಹೋಗ್ತೀರಿ ಅಂತಂದರೆ 753 ರೂಪಾಯಿ. ಅಲ್ಲಿ ಇನ್ನೊಂದು ವಿಶೇಷ ಅಂದರೆ ಹಬ್ಬದ ಸಂದರ್ಭದಲ್ಲಿ ಈ ದರ KSRTC bus ಪ್ರಯಾಣ ದರವೂ ಸಹ ವ್ಯತ್ಯಾಸ ಆಗ್ತಾ ಇರುತ್ತೆ. ಯಾಕಂದರೆ ಇವರು ಕಾಂಪಿಟೇಟಿವ್ ಪ್ರೈಸ್ ಅಂತ ಮಾಡ್ತಾರೆ. ಕೆಲವೊಂದು ಕಾಂಪಿಟೇಟಿವ್ ರೂಟ್ಗಳಲ್ಲಿ ಅಂದರೆ ಖಾಸಗಿ ಬಸ್ಸು ಮತ್ತು KSRTC bus ಎರಡೂ ಒಂದೇ ಮಾರ್ಗದಲ್ಲಿ ಓಡಾಡ್ತಾ ಇದ್ದಾವೆ ಅಂತಂದರೆ ಅಂಥ ಮಾರ್ಗದಲ್ಲಿ ಕಾಂಪಿಟೇಟಿವ್ ದರ ಅಂದರೆ ಖಾಸಗಿ ಬಸ್ಗಿಂತ ಕಡಿಮೆ ದರ ಇರುತ್ತೆ. ಆದರೆ ಇವ್ರದ್ದು ಮಾತ್ರ ಇದೆ, ಇವ್ರದ್ದು ಮಾತ್ರ ರಾಷ್ಟ್ರೀಕೃತ ಮಾರ್ಗ ಮಾತ್ರ ಇದೆ ಅಂತಂದರೆ ಇಲ್ಲಿ ಎರ್ರ ಬೇರೆ ರೇಟ್ ಇರುತ್ತೆ KSRTCದು. ಇದು ಯಾವಾಗಿಂದನೂ ಇದ್ದಿದ್ದೇ ಇದು. ಆದರೆ ಟ್ರೈನಿಗೆ ಕಂಪೇರ್ ಮಾಡಿದರೆ ಬಸ್ ಪ್ರಯಾಣ ದರ ತುಂಬಾ ಕಡಿಮೆ ಇದೆ. 100 ರೂಪಾಯಿ 115 ರೂಪಾಯಿಗೆ ನೀವು ಬೆಂಗಳೂರಿಗೆ ಹೊರಡುವುದಾದರೆ minimum train ticket red bus ಅಂತಂದರೆ 375 ರೂಪಾಯಿ ಆಗುತ್ತೆ. ಹಾಗಾಗಿ ಟ್ರೈನಿಗೆ ಈಗ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಟ್ರೈನು ರಿಸರ್ವೇಷನ್ ಅಂತೂ ಎಷ್ಟೋ ದಿನ ನೀವು ಹಿಂದಿನ ದಿನ ಮಾಡ್ತೀವಿ ಅಂತಂದರೆ ಸಿಗೋದಿಲ್ಲ ರಿಸರ್ವೇಷನ್. ಬೆಂಗಳೂರು ಟು ಶಿವಮೊಗ್ಗ ಆಗಿರ್ಬೋದು, ಶಿವಮೊಗ್ಗ ಟು ಬೆಂಗಳೂರು ಆಗಿರ್ಬೋದು. ಏನೋ ಒಂದು ವಾರದ ಮುಂಚೆ ನೀವೇನು ರಿಸರ್ವೇಷನ್ ಮಾಡಿದರೆ ಸೀಟ್ ಸಿಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಟ್ರೈನ್ಗಳಿಗೂ ಸಹ ಈಗ ಡಿಮ್ಯಾಂಡ್ ಜಾಸ್ತಿ ಆಗ್ತಾಯಿದೆ. ಬಸ್ ಪ್ರಯಾಣ ದರ ಜಾಸ್ತಿ ಇರೋದು ಸಹ ಟ್ರೈನ್ಗಳ ಡಿಮ್ಯಾಂಡ್ಗೆ ಒಂದು ಕಾರಣ ಆಗಿದೆ.